ಡಾಮರಿನ ಮನುಷ್ಯ BHARATHI BHAT.
ಒಂದಾನೊಂದು ಕಾಲದಲ್ಲಿ ನೀರಿನ ಬರಗಾಲ ಬಂತು. ಹಳ್ಳ ಕೊಳ್ಳ ನದಿ ಎಲ್ಲದರಲ್ಲೂ ನೀರು ಬತ್ತಿತ್ತು. ಎಲ್ಲಿಯೂ ನೀರಿಲ್ಲದಾಗಲೂ ಕಾಡಿನಲ್ಲಿ ವಾಸಿಸುತ್ತಿದ್ದ ಪ್ರಾಣಿಗಳೆಲ್ಲ ಸೇರಿ ಒಂದು ಬಾವಿ ತೋಡಲು ನಿಶ್ಚಯಿಸಿದವು. ಎಲ್ಲ ಪ್ರಾಣಿಗಳು ಕೆಲಸಕ್ಕೆ ತೊಡಗಿದವು. ಆದರೆ ಮೊಲ ಮಾತ್ರ ತಾನು ಸಹಾಯ ಮಾಡುವುದಿಲ್ಲ ಎಂದು ಹಠ ತೊಟ್ಟು ನಿಂತಿತು. ನೀನು ಬಾವಿ ಅಗೆಯಲು ಸಹಾಯ ಮಾಡದಿದ್ದರೆ ನಾವು ನಿನಗೆ ನೀರು ಕುಡಿಯಲು ಬಿಡುವುದಿಲ್ಲ ಎಂದು ಎಲ್ಲ ಪ್ರಾಣಿಗಳು ಹೇಳಿದವು. ನೀವು ಬಾವಿ ತೋಡಿ, ನಾನು ನೀರು ಕುಡಿಯುತ್ತೇನೆ ಎಂದಿತು ಮೊಲ. ಮೊಲವೊಂದನ್ನು ಬಿಟ್ಟು ಉಳಿದ ಎಲ್ಲ ಪ್ರಾಣಿಗಳು ನೆಲವನ್ನು ಅಗೆದು ಅಗೆದು ಬಾವಿ ತೋಡಿದವು. ಸಿಹಿಯಾದ ನೀರು ಸಿಕ್ಕಿತು. ಎಲ್ಲ ಪ್ರಾಣಿಗಳು ಯಥೇಚ್ಛವಾಗಿ ನೀರು ಕುಡಿದು ತಮ್ಮ ತಮ್ಮ ಮನೆಗಳಿಗೆ ಹಿಂದಿರುಗಿದವು. ಮರುದಿನ ಬೆಳಗ್ಗೆ ಎದ್ದು ಬಾವಿ ಬಳಿಗೆ ಬಂದು ನೋಡಿದಾಗ ಮಣ್ಣಿನಲ್ಲಿ ಮೊಲದ ಕಾಲಿನ ಗುರುತು ಕಾಣಿಸಿತು. ರಾತ್ರಿ ಹೊತ್ತಿನಲ್ಲಿ ಮೊಲ ಬಂದು ನೀರು ಕುಡಿದಿದೆ ಎಂದು ಅವಕ್ಕೆ ಗೊತ್ತಾಯಿತು. ಸೋಮಾರಿ ಮೊಲ ನೀರು ಕುಡಿಯದಂತೆ ಮಾಡಬೇಕೆಂದು ಅವುಗಳೆಲ್ಲ ಆಲೋಚಿಸಿದವು. ಕರಡಿ ಹೇಳಿತು, ಇವತ್ತು ರಾತ್ರಿ ಬಾವಿಯ ಬಳಿ ನಾನು ಕಾವಲು ಕೂತಿರುತ್ತೇನೆ. ಎಲ್ಲ ಪ್ರಾಣಿಗಳು ಬೇಕಾದಷ್ಟು ನೀರು ಕುಡಿದು ತಮ್ಮ ತಮ್ಮ ಮನೆಗಳಿಗೆ ಹಿಂದಿರುಗಿದವು. ಕರಡಿ ಮಾತ್ರ ಬಾವಿಯ ಬಳಿ ಕಾವಲು ಕೂತಿತು. ರಾತ್ರಿಯಾದೊಡನೆ ಗುಡ್ಡದ ಬುಡದ ಪೊದೆಯಡಿಯಿಂದ ಮೊಲ ಹೊರಗೆ ಬಂತು. ಬಾವಿಯ ಬಳಿ ಕುಳಿತಿದ್ದ ಕರಡಿಯನ್ನು ನೋಡಿ ಅದು ಹಾಡತೊಡಗಿತು. ರಾ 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 ರಾ, ಏನು ಸುದ್ದಿ, ಹಾಡು ಎಲ್ಲಿಂದ ಬರುತ್ತಿದೆ ಎಂದು ಕರಡಿ ಅತ್ತಿತ್ತ ನೋಡಿತು. ಯಾರೂ ಕಾಣಿಸಲಿಲ್ಲ. ಇಷ್ಟು ಇಂಪಾಗಿ ಹಾಡುವವರು ಯಾರೆಂದು ತಿಳಿಯೋಣವೆಂದು ಕರಡಿ ಗುಡ್ಡದ ತುದಿಯವರೆಗೂ ಹೋಯಿತು. ಮೊಲ ಮೆಲ್ಲ ಮೆಲ್ಲನೆ ಬಾವಿಗಿಳಿದು ನೀರು ಕುಡಿದು ಪರಾರಿಯಾಯಿತು. ಮಾರನೇ ದಿನ ಪ್ರಾಣಿಗಳೆಲ್ಲ ಬಾವಿಯ ಬಳಿಗೆ ಬಂದು ನೋಡಿದಾಗ ಅವುಗಳಿಗೆ ಪುನಃ ಮೊಲದ ಕಾಲಿನ ಗುರುತು ಕಾಣಿಸಿತು. ಅರೆರೆ, ಇದೇನು ಹೀಗೆ ಎಂದು ಅವು ಕರಡಿಯನ್ನು ಪ್ರಶ್ನಿಸಿದಾಗ ಅದು ಹೇಳಿತು, ಮೊಲ ಈ ಕಡೆ ಬಂದದ್ದನ್ನು ನಾನು ನೋಡಲಿಲ್ಲ, ಆದರೆ ರಾತ್ರಿ ಇಂಪಾದ ಹಾಡು ಕೇಳಿಸುತ್ತಿತ್ತು. ಅದೇ ಎಂದು ತಿಳಿಯಲು ಗುಡ್ಡದ ತುದಿಯವರೆಗೆ ಹೋಗಿದ್ದೆ. ಈ ರಾತ್ರಿ ನಾನು ಕಾವಲು ಕಾಯುತ್ತೇನೆ ಎಂದಿತು ಮಂಗ. ಹಾಗೇ ಆಗಲಿ ಅನ್ನುತ್ತಾ ಇತರ ಪ್ರಾಣಿಗಳು ತಮ್ಮ ತಮ್ಮ ಮನೆಗಳಿಗೆ ಹೋದವು. ರಾತ್ರಿ ಆದಾಗ ಮೊಲ ಗುಡ್ಡದ ಪೊದೆಯಡಿಯಿಂದ ಹೊರಗೆ ಬಂತು. ಬಾವಿಯ ಬಳಿ ಕುಳಿತಿದ್ದ ಮಂಗನನ್ನು ನೋಡಿ ಅದು ಪುನಃ ಹಿಂದಿನಂತೆಯೇ ಹಾಡತೊಡಗಿತು. ಮಂಗ ಮೇಲೆ ನೋಡಿತು, ಕೆಳಗೆ ನೋಡಿತು. ಹಾಡು ಎಲ್ಲಿಂದ ಬರುತ್ತದೆ ಎಂದು ಅದಕ್ಕೆ ಗೊತ್ತಾಗಲಿಲ್ಲ. ಹತ್ತಿರವೇ ಇದ್ದ ಮರದ ತುದಿಯವರೆಗೆ ಹತ್ತಿ ಮಂಗ ಎಲ್ಲ ದಿಕ್ಕಿನಲ್ಲೂ ನೋಡುತ್ತಾ ನಿಂತಿತು. ಮೊಲ ಧೈರ್ಯ ಮಾಡಿ ಬಾವಿಗಿಳಿದು ನೀರು ಕುಡಿದು ಹೊರಟು ಹೋಯಿತು. ಮಾರನೇ ದಿನ ಬೆಳಗಾಗುತ್ತಲೇ ಪ್ರಾಣಿಗಳೆಲ್ಲ ಬಾವಿಯ ಬಳಿ ಬಂದಾಗ ಅಲ್ಲಿ ಮೊಲದ ಕಾಲಿನ ಗುರುತು ಕಾಣಿಸಿತು. ಮಂಗನನ್ನು ಪ್ರಶ್ನಿಸಲು ಅದು ಕರಡಿ ಹೇಳಿದಂತೆಯೇ ಹೇಳಿತು. ಆ ದಿವಸ ರಾತ್ರಿ ಕಾವಲು ನಿಲ್ಲಲು ಯಾರೂ ಸಿದ್ಧರಿರಲಿಲ್ಲ.
ಆಗ ನರಿ ಒಂದು ಉಪಾಯ ಹುಡಿತು. ಡಾಮರಿನಿಂದ ಒಂದು ಮನುಷ್ಯನ ಮೂರ್ತಿ ಮಾಡಿ ನಿಲ್ಲಿಸೋಣ, ಮೊಲ ಏನು ಮಾಡುತ್ತದೆ ನೋಡೋಣ ಎಂದಿತು. ಹಾಗೆ ಆಗಲಿ ಎನ್ನುತ್ತಾ ಪ್ರಾಣಿಗಳೆಲ್ಲ ಒಟ್ಟು ಸೇರಿ ಒಂದು ಡಾಮರಿನ ಮನುಷ್ಯನನ್ನು ಮಾಡಿ ಬಾವಿಯ ಬಳಿ ನಿಲ್ಲಿಸಿದವು. ಅನಂತರ ಎಲ್ಲವೂ ತಮ್ಮ ತಮ್ಮ ಮನೆಗಳಿಗೆ ಹೋದವು. ರಾತ್ರಿ ಆಯಿತು. ಮೊಲ ಪೊದೆಯಿಂದ ಹೊರಗೆ ಬಂತು. ಬಾವಿಯ ಬಳಿಯಲ್ಲಿ ನಿಂತಿರುವ ಮನುಷ್ಯನನ್ನು ನೋಡಿ ಅದು ಹಿಂದಿನಂತೆಯೇ ಹಾಡತೊಡಗಿತು. ಆದರೆ ಆ ಡಾಮರಿನ ಮನುಷ್ಯನಿಗೆ ಹಾಡು ಕೇಳಿಸಿದರೆ ಸಹ ತಾನೇ, ಅದು ಸುಮ್ಮನೆ ನಿಂತಿತ್ತು. ಇದೇನು ವಿಚಿತ್ರ ಎಂದುಕೊಂಡು ಮೊಲ ಹತ್ತಿರ ಹತ್ತಿರ ಬಂತು. ಆದರೂ ಆ ಮನುಷ್ಯ ಚಲಿಸಲಿಲ್ಲ. ಮೊಲ ಅದರ ಬಳಿಗೆ ಬಂದು, ನೀನು ನನ್ನನ್ನು ಬಾವಿಗಿಳಲು ಬಿಡದಿದ್ದರೆ ಹೀಗೆ ಹೊಡೆಯುತ್ತೇನೆ ಎನ್ನುತ್ತಾ ಮುಷ್ಟಿ ಮಾಡಿ ಹೊಡೆಯಿತು. ಆಗ ಅದರ ಕೈಗೆ ಡಾಮರು ಅಂಟಿಕೊಂಡಿತು. ತನ್ನ ಕೈಯನ್ನು ಬಿಡದಿದ್ದರೆ ಇನ್ನೊಂದು ಕೈಯಲ್ಲಿ ಹೊಡೆಯುತ್ತೇನೆ ಎಂದು ಇನ್ನೊಂದು ಕೈಯಿಂದ ಹೊಡೆಯಿತು. ಆಗ ಆ ಕೈಯೂ ಅಲ್ಲಿ ಅಂಟಿಕೊಂಡಿತು. ಡಾಮರ್ ಮನುಷ್ಯ ಸ್ವಲ್ಪವೂ ಚಲಿಸಲಿಲ್ಲ. ಮೊಲ ತನ್ನ ಎಡಗಾಲಿನಿಂದ ಒದೆಯಿತು, ಮತ್ತೆ ಬಲಗಾಲಿನಿಂದ ಒದೆಯಿತು. ಹೀಗೆ ಅದರ ಎರಡು ಕಾಲುಗಳೂ ಸಿಕ್ಕಿಕೊಂಡವು. ನನ್ನ ಕೈಕಾಲುಗಳನ್ನು ಬಿಡುವುದಿಲ್ಲವೇ, ಹಾಗಾದರೆ ತಲೆಯಿಂದ ಹೊಡೆಯುತ್ತೇನೆ ಎಂದು ತನ್ನ ತಲೆಯಿಂದ ಗುದ್ದಿತು. ಆಗ ಅದರ ತಲೆಯೂ ಡಾಮರಿಗೆ ಅಂಟಿಕೊಂಡಿತು. ಮಾರನೇ ದಿನ ಬೆಳಿಗ್ಗೆ ಪ್ರಾಣಿಗಳಿಗೆಲ್ಲ ಮೊಲದ ಅವಸ್ಥೆಯನ್ನು ನೋಡಿ ತಡೆಯಲಾರದ ನಗು ಬಂತು. ನೀರನ್ನು ಕದಿಯಲು ಬರುತ್ತೀಯೋ, ನಿನ್ನನ್ನು ಮರದ ತುಂಡಿನ ಮೇಲೆ ಮಲಗಿಸಿ ಕಡಿಯುತ್ತೇವೆ ಎಂದು. ಬಹಳ ಒಳ್ಳೆಯದು, ನಾನು ಹಾಗೇ ಸಾಯಬೇಕು ಎಂದಿತು ಮೊಲ. ಹಾಗಾದರೆ ನಾವು ಹಾಗೆ ಮಾಡುವುದಿಲ್ಲ, ನಿನ್ನನ್ನು ಗುಂಡು ಹಾಕಿ ಕೊಲ್ಲುತ್ತೇವೆ ಎಂದು ಪ್ರಾಣಿಗಳು ಹೇಳಿದವು. ಅದು ಇನ್ನೂ ಒಳ್ಳೆಯದೇ ಎಂದಿತು ಮೊಲ. ಆಗ ಕರಡಿ ಹೇಳಿತು, ಬೇಡ ಬೇಡ, ಅದನ್ನೊಂದು ಬೀರುವಿನಲ್ಲಿಟ್ಟು ಹೊಟ್ಟೆ ಬೇಯಾಗುವಷ್ಟು ತಿನ್ನಲು ಕೊಡೋಣ. ತಿಂದು ತಿಂದು ಅದು ಉಬ್ಬಿದ ಚೆಂಡಿನಂತಾಗಲಿ. ಆಗ ಅದನ್ನು ಗುಡ್ಡದಿಂದ ಕೆಳಕ್ಕೆ ಉರುಳಿಸಿದರೆ ಅದು ಹೊಟ್ಟೆ ಒಡೆದು ಸತ್ತೀತು. ಬೇಡ ಬೇಡ, ದಯವಿಟ್ಟು ಹಾಗೆ ಮಾಡಬೇಡಿ ಎಂದಿತು ಮೊಲ. ಆದರೆ ಪ್ರಾಣಿಗಳು ಹಾಗೆಯೇ ಮಾಡೋಣವೆಂದು ಬೀರುವಿನಲ್ಲಿ ಕೇಕು, ಮಿಠಾಯಿ, ಕ್ಯಾರೆಟ್ ಮುಂತಾದ ರುಚಿ ರುಚಿಯಾದ ತಿಂಡಿಗಳನ್ನು ತಿಂದು ಮೊಲ ಉಬ್ಬಿ ಉಬ್ಬಿ ಚೆಂಡಿನಂತಾಯಿತು. ಅನಂತರ ಒಂದು ದಿವಸ ಪ್ರಾಣಿಗಳೆಲ್ಲ ಅದನ್ನು ಗುಡ್ಡದ ತುದಿಗೆ ತೆಗೆದುಕೊಂಡು ಹೋಗಿ ಅಲ್ಲಿಂದ ಕೆಳಕ್ಕೆ ಉರುಳಿಸಿಬಿಟ್ಟುವು. ಆದರೆ ಮೊಲದ ಹೊಟ್ಟೆ ಹಾಗೆಲ್ಲ ಒಡೆದು ಹೋಗುವುದಿಲ್ಲತೆಯೇ? ಬನ್ನಿ ಬನ್ನಿ ನನ್ನನ್ನು ಹಿಡಿಯಲು ಎನ್ನುತ್ತಾ ಅದು ಗುಡ್ಡದ ಕೆಳಕ್ಕೆ ಓಡಿ ತನ್ನ ಬಿಲವನ್ನು ಸೇರಿತು. ಅಮೆರಿಕದ ಜಾನಪದ ಕತೆ.